12ನೇ ಶತಮಾನದಲ್ಲಿ ಅಸಂಖ್ಯಾತ ಶರಣರ ಮಧ್ಯೆ ಅನೇಕ ರಾಜ ಮಹಾರಾಜರು ಈ ದೇಶವನ್ನ ಆಳಿದ್ದಾರೆ. ಆದರೆ ಎಂದಾದರೂ ನಾವು ಮಹಾರಾಜರ ಜಯಂತಿಯನ್ನ ಆಚರಣೆ ಮಾಡ್ತಾ ಇದ್ದೀವಾ? ಇಲ್ಲ. ಆದ್ರೆ ರಾಜಮನೆತನದವರು ಮಾತ್ರ ಆಚರಣೆ ಮಾಡಬಹುದು. ಮುತ್ತು ರತ್ನವನ್ನ ಸೇರಿನಿಂದ ಅಳೆದು ತೂಗದ ಈ ನಾಡಲ್ಲಿ ಯಾವ ರಾಜರ ಜಯಂತಿ ಇಲ್ಲ. ಆದರೆ 917 ವರ್ಷಗಳ ಹಿಂದೆ ಕೇವಲ ತಮ್ಮ ಕಾಯಕದಿಂದ ಬಂದ ಕಣದಿಂದ ಪ್ರಸಾದ ಮಾಡಿ ಉಳಿದ ಹಣ ಮತ್ತು ದವಸವನ್ನ ಕಲ್ಯಾಣಕ್ಕೆ ಪ್ರಸಾದ ಮಾಡಲು ನೀಡ್ತಾ ಇದ್ರು. ಕಾಯಕವೇ ಸರ್ವಶ್ರೇಷ್ಠ ಎಂದು ಜಗತ್ತಿಗೆ ಸಾರಿದ ಶರಣರಲ್ಲಿ ನೂಲಿ ಚಂದಯ್ಯ ಅವರು ಕೂಡ ಒಬ್ಬರು. ಅಂತಹ ಸರಳ ವ್ಯಕ್ತಿತ್ವದ ಶರಣರ ಸಾಲಲ್ಲಿ ನೂಲಿ ಚಂದಯ್ಯ ಅವರ ಅದ್ಭುತ ಚಿಂತನೆ ಹಾಗೂ ಅವರ ಶುದ್ಧ ಕಾಯಕ ಎಷ್ಟಂದ್ರೆ, ಕಿರಳಲ್ಲಿ ಇರುವಂತಹ ಲಿಂಗ ಜಾರಿ ಬಿದ್ದರೂ ಅದನ್ನ ಕೈಗೆತ್ತಿಕೊಂಡು ಮತ್ತೆ ಧರಿಸಲಿಲ್ಲ. ಅಷ್ಟೊಂದು ಕಾಯಕದಲ್ಲಿ ಅವರು ಶ್ರದ್ಧೆ ಮತ್ತು ಭಕ್ತಿಯನ್ನ ಹೊಂದಿದ್ರು ಎಂದು ಸೂಳೇಭಾವಿ ಗ್ರಾಮದಲ್ಲಿ 917ನೇ ಶಿವಶರಣ ಶ್ರೀ ನೂಲಿ ಚಂದಯ್ಯ ಅವರ ಜಯಂತಿಯನ್ನ ಉದ್ದೇಶಿಸಿ ಮಾಜಿ ಶಾಸಕ ಎಸ್ಜಿ ನಂಜಯ್ಯನಮಠ ಅವರು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಸಹಕಾರಿ ಧುರೀಣರು ಆದ ಆರ್ಪಿ ಕಲಬುರಗಿ ಅವರು ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಮಾತನಾಡಿದ ಅವರು, ಯುವಕರು ಇಂದು ಸತ್ಯ ಶುದ್ಧ ಕಾಯಕ ಮಾಡುವ ಮೂಲಕ ಒಳ್ಳೆಯ ಸಾಧನೆ ಮಾಡಬೇಕು. ಸೋಮಾರಿಗಳಾಗಿ ಕಾಲಹರಣ ಮಾಡಬಾರದು. ನಿಮಗೆ ಆರ್ಥಿಕ ಸಹಾಯ ಬೇಕಾದ್ರೆ ನಮ್ಮ ಬ್ಯಾಂಕ್ ನಿಮಗೆ ಸಾಲ ನೀಡುತ್ತೆ. ಒಳ್ಳೆಯ ಯೋಜನೆ ಹಾಕಿಕೊಂಡು ದುಡಿಯೋ ಯುವಕರು ಮುಂದೆ ಬಂದ್ರೆ ನಿಮಗೆ ಸಹಾಯ ಮಾಡಲು ಸದಾ ಸಿದ್ಧ ಎಂದರು. ಅಲ್ಲದೆ ಗ್ರಾಮದಲ್ಲಿ ಕೊರಮ ಸಮಾಜದ ಬಾಂಧವರ ಎರಡು ಓಣಿಗಳು ಇದ್ದು, ಎಲ್ಲರೂ ಒಟ್ಟುಗೂಡಿ ಒಗ್ಗಟ್ಟಿನಿಂದ ಈ ಜಯಂತಿ ಆಚರಿಸಿದ್ರೆ ಇನ್ನು ಚಂದ. ಆ ನಿಟ್ಟಿನಲ್ಲಿ ನಾವು ಕೂಡ ಕೈಜೋಡಿಸ್ತೀವಿ ಎಂದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ವಹಿಸಿದ ಪೂಜ್ಯರು, ಶಿವಶರಣರ ಸಿದ್ಧಾಂತಗಳು ಅಮತವಾಗಿದೆ. ವೃತ್ತಿಯಿಂದ ಕಾಯಕವೇ ಕೈಲಾಸ ಎಂಬ ಸತ್ಯ ಶುದ್ಧ ಕಾಯಕದ ಮಹತ್ವವನ್ನ ಜಗತ್ತಿಗೆ ಸಾರಿದ ಮಹಾಮಹಿಮರು. ಹೀಗಾಗಿ ಕೊರಳಲ್ಲಿ ಇರುವ ಲಿಂಗ ಜಾರಿ ಬಿದ್ರು ಮೊದಲು ಕಾಯಕ, ನಂತರ ಲಿಂಗ ಧಾರಣೆ. ಸ್ವತಃ ಲಿಂಗವೇ ನನ್ನನ್ನ ಧರಿಸು ಎಂದು ಹಿಂದೆ ಬಿದ್ರು ಕೂಡ ತಿರುಗಿ ನೋಡದೆ ಕಾಯಕದಲ್ಲಿ ನಿರತನಾದ ಒಬ್ಬ ಶ್ರೇಷ್ಠ ಶರಣ ನಮ್ಮ ನೂಲಿ ಚಂದಯ್ಯನವರು ಎಂದು ಕಾಯಕದ ಮಹತ್ವವನ್ನ ಭೀಮನಗಡದ ಶಿವಶರಣ ಶ್ರೀ ಕಲ್ಲಿನಾಥ ಮಹಾಸ್ವಾಮಿಗಳು ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಜಿ ಶಾಸಕರು ಆಗಿರುವಂತಹ ಎಸ್ಜಿ ನಂಜನಮಠ ಅವರು ಉದ್ಘಾಟಿಸಿದರು. ಅಧ್ಯಕ್ಷತೆಯನ್ನ ಶ್ರೀ ಯಮನಪ್ಪ ಭಜಂತ್ರಿ ವಹಿಸಿದ್ರು. ಮುಖ್ಯ ಅತಿಥಿಗಳಾಗಿ ಮಹಂತಪ್ಪ ಭದ್ರಣ್ಣನವರ್, ರೇವಣಪ್ಪ ರಾಮದುರ್ಗ, ಜಹಾಂಗೀರ್ ಜಾಗೀರ್ದಾರ್, ರೋಮಣ್ಣ ಭಜಂತ್ರಿ, ಬಸಪ್ಪ ಭಜಂತ್ರಿ ವಹಿಸಿಕೊಂಡಿದ್ರು. ಪ್ರಾಸ್ತಾವಿಕ ನುಡಿಯನ್ನ ಶಿಕ್ಷಕರು ಆದ ಶ್ರೀ ತಮ್ಮಣ್ಣಪ್ಪ ಭಜಂತ್ರಿ ಅವರು ಮಾತನಾಡಿದರು. ಸಮಾಜದ ಮುಖಂಡರು ಆದ ಲಕ್ಷ್ಮಣ್ಣ ಸೂಟಿ, ಭೋಜಪ್ಪ ಭಜಂತ್ರಿ, ಬಸವಂತಪ್ಪ ಯರ್ಗೇರಿ, ಯಮನಪ್ಪ ಬಾಚನಗುಡ್ಡ, ವಿಜಯಶಂಕರ್ ಭಜಂತ್ರಿ, ಶರಣಪ್ಪ ಭಜಂತ್ರಿ, ಬೈಲಪ್ಪ ಭಜಂತ್ರಿ, ಹನುಮಂತ ಹಿರೇಮನಿ, ಹನುಮಂತ ಹಂಗರಿಗೆ, ಯಮನಪ್ಪ ಭಜಂತ್ರಿ, ರಮೇಶ್ ಭಜಂತ್ರಿ, ಮಹಂತೇಶ ಭಜಂತ್ರಿ, ಗೋಪಾಲ್ ಭಜಂತ್ರಿ, ಮಂಜು ಭಜಂತ್ರಿ ಸೇರಿ ಅನೇಕರು ಉಪಸ್ಥಿತರಿದ್ದರು.
ಬಂದಾನಂದ ಅದರ ಆಶೀರ್ವಾದ ಯಾರ್ದು? ಅಪ್ಪಂದು. ಸೇವಾ ಯಾರ್ದು? ನಿಮ್ಮದು. ಒಬ್ಬ ಸತ್ತಾನಂದ್ರೂ ಸಹಿತ ನೀವೇ ಬೇಕು. ಇವತ್ತು ಕಸಬರಿಗೆ ಅಂದ್ರೆ ಅಪ್ಪರು ಮಾತಾಡಿದ್ರಲ್ಲ, ಕಸಬರಿಗೆ ಅಂತಂದ್ರೆ ನಮ್ಮ ಶಿವಯೋಗ ಮಂದಿರದ ಮಹಾಸ್ವಾಮೀಜಿ ಅಪ್ಪಾಜಿಯವರು ಹೇಳಿದ್ರು, ಒಬ್ಬ ಏ ಕಸಬರಿಗೆ ಅಂತ ಅಂದ. ಅವಾಗ ಕರೆದ್ರು ಅಪ್ಪಾಜಿಯವರು ಬಾಯಿಲಿ ಅಂದ್ರು, ಏನಂದೆಲ್ಲ ಮಾತಿನ ಏ ಕಸಬರಿಗೆ ಅಂತೀಯ? ಕಸಬರಿಗೆ ಅಂದ್ರೆ ಏನಂತ ತಿಳ್ಕೊಂಡಿ ನೀನು? ಸ್ವಚ್ಛ ಮಾಡಕತ್ತೈತಿ ಎಲ್ಲ. ಅದು ಹೊರಗೆ ಸ್ವಚ್ಛ ಆದ್ರೆ ಒಳಗೆ ಸ್ವಚ್ಛ ಆಗತ್ತ. ಹೊರಗಿಂದ ಸ್ವಚ್ಛ ಇಲ್ಲ, ಒಳಗಿಂದ ಏನು ಸ್ವಚ್ಛ ಆಗುತ್ತೋ? ಕಸಬರಿಗೆ ಇದ್ದಲ್ಲಿ ನೀ ಕುಂತಿ, ಇಲ್ಲಿಲ್ಲ ಅಂದ್ರೆ ತಿಪ್ಪಿ ಗೊಬ್ಬರದಾಗ ಕುಂದಿರ್ತಿದ್ದೆ. ಕಸಬರಿ ಲಕ್ಷ್ಮಿಯಪ್ಪ ಅಂತೇಳಿ ಪೂಜ್ಯರ ಮಾತು ಹೆಂಗದ ನೋಡ. ಅದ್ರ ಸಂಬಂಧ ಈ ರೀತಿ ನೀವು ಒಳ್ಳೆ ರೀತಿ ನೀತಿ ಧರ್ಮವನ್ನು ಆರಿಸಿಕೊಂಡು ಹೋಗ್ತೀರಿ. ಮುಂದಿನ ಕಾರ್ಯಕ್ರಮ ಯಶಸ್ವಿಯಾಗಲಿ, ಸಮಯ ಭಾಳ ಆಗೈತಿ ಅಂತ ಹೇಳಿ ತಮ್ಮೆಲ್ಲರಿಗೆ ಮತ್ತೊಮ್ಮೆ ಮಗದನ್ನು ವಂದಿಸಿ ನನ್ನ ಗುರುಚರಣಕ್ಕೆ ಹನಿಮನೆಯುತ್ತೇನೆ. ಜೈ ವೀರಭದ್ರೇಶ್ವರ ಜೈ.
ಇಲ್ಲ ಮಡಿವಾಳ ಮಾಚಿದೇವ್ರಿ, ನೀವರ ಹೇಳ್ರಿ ಹೇಳ್ರಿ ಅಂತೇಳಿ. ಒಂದು ಕೆಲಸ ಆಗ್ಬೇಕಾಗಿತ್ತು ಅವ್ರ ಗುರು ಹಿರಿಯರು ಇದ್ದಾಗ ಅವ್ರ ಮುಂದೆ ಹೋಗಿ ಹೇಳ್ತೀವಲ್ಲ, ಆ ರೀತಿ ನಾನು ತಗೋರಿ ಅಂತೇಳಿ ಇನ್ಫ್ಲೂಯೆನ್ಸ್ ಮಾಡ್ತೈತೆ ಅದು ಲಿಂಗಯ್ಯ. ತಗೋನ್ರಿ ಚಂದಯ್ಯನ. ಇಷ್ಟ್ಯಾಕೆ ನೀವು ಆ ಚಂದಯ್ಯನ ಮೇಲೆ ಒಂದು ಏನು ಅಂತಂತಂದ್ರೆ ಇಷ್ಟೊಂದು ಯಾಕೆ ನೀವು ಅವ್ರ ಮೇಲೆ ಅಭಿಮಾನವನ್ನು ವ್ಯಕ್ತಪಡಿಸ್ತಾ ಇದ್ರಿ? ಹೋದ್ರು ಹೋಗ್ಲಿ ಬಿಡು ಅಂತ ಹೇಳಿದಾಗ ಏನ್ ಹೇಳ್ತೀರಿ? ಜಗತ್ತಿನೊಳಗೆ ಬೇಕಾದಂತವ್ರು ಸಿಗಬಹುದು, ಶರಣ ಚಂದಯ್ಯನಂತ ಶರಣರು ಎಲ್ಲಿ ಸಿಗ್ತಾರ, ಅದಕ್ಕೆ ನನಗೆ ಬೇಕು ಅನ್ನತಕ್ಕಂತ ಒಂದು ಸಂದರ್ಭವನ್ನ ಹೇಳ್ತಾ ಹೊರಡ್ತಾನ. ಕೊನೆಗೆ ಅಲ್ಲಿ ಏನಕ್ಕೈತಿ ಅಂತಂದ್ರೆ ಮಾಡಿದ ತಪ್ಪಿಗೆ ಆ ಹಗ್ಗವನ್ನ ಮಾರ್ಕೊಂಡು ಬರ್ಬೇಕಾಗಿರ್ತೈತಿ. ಅವಾಗ ಬಸವಣ್ಣನವರು ಕೂಡ ಒಂದು ಮಾತನ್ನ ಹೇಳ್ತಾರ, ಏನು ಅಂತಂತಂದ್ರೆ, ಬಿಸಿಲಾಗ ಯಾಕೆ ಹೊಂಟಿಯೋ ಲಿಂಗಯ್ಯ? ಇಲ್ಲ, ನಾ ಮಾಡಿರ್ತಕ್ಕಂಥ ತಪ್ಪಿಗೆ ಚಂದಯ್ಯ ನನಗ ಈ ಹಗ್ಗಗಳನ್ನು ಮಾರ್ಕೊಂಡು ಬಾ ಅಂತ ಹೇಳ್ಯಾನ. ಬಂದ ಏನೈತಲ್ಲ ಇವನ್ನ ಒಳ್ಳೆ ತೆಗೆದುಕೊಂತೀನಿ ಅಂತಂದು ಹೇಳ್ಯಾನ. ಮಾರ್ಕೊಂಡ್ ಬಂದು ನನ್ನ ಕಾಯಕದ ನಿಷ್ಠೆ ಏನಾದ್ರೂ ಸರಿ ಕಂಡ್ರ ತಗೊಂತೀನಿ ಅಂದನ. ಅದಕ್ಕೆ ನನಗೆ ತೊಂದರೆ ಮಾಡಬೇಡ್ರಿ, ನಾನು ಹೋಗಿ ಬೇಗನ ಮಾರ್ಕೊಂಡು ಬರ್ತೀನಿ, ಸ್ವಲ್ಪ ದೂರ ಸರೀರಿ ಅಂತ ಬಸವಣ್ಣನವರಿಗೆ ಲಿಂಗಯ್ಯ ಹೇಳ್ತೈತಿ. ಲಿಂಗಯ್ಯ ಹೇಳಿದಾಗ ಏನ್ ಮಾಡ್ತೈತಿ ಅಂತಂದ್ರ, ಇಲ್ಲ ಬಾಯಿ ಎಷ್ಟಕ್ ಮಾರ್ಕೊಂಬ ಅಂದನವ ಚಂದಯ್ಯ ಅಂತ ಕೇಳಿದಾಗ, ಇಲ್ಲ ಒಂದು ಹೊನ್ನಿಗೆ ಮಾರ್ಕೊಂಬ ಅಂದ. ತಗೋ ನಾ 1000 ಹೊನ್ನು ಕೊಡ್ತೀನಿ, ಬಿಸಿಲಾಗ ನೀ ಅಡ್ಡಾಡೋದು ನನಗೆ ನೋಡಕ್ ಆಗುದಿಲ್ಲ ಅಂತ ಹೇಳ್ತ. ಹೇಳಿದಾಗ ಏನಕ್ಕೈತಿ ಅಂತಂದ್ರ, 1000 ಹೊನ್ನು ಕೊಟ್ಟನ ತಗೋ, ಒಂದು ಹೊನ್ನು ಕೊಟ್ಟು ಒಂದು ಹೊನ್ನಿಗೆ ತಗೊಂಬ ಅಂತ ಹೇಳ್ಯಾನ ಅಂತಂದ್ರ 1000 ಹೊನ್ನು ಕೊಟ್ಟಾನ ಅಂತಂದ್ರೆ ಖುಷಿ ಪಡ್ಲೇಬೇಕಲ್ಲ. ಲಾಭ ಹೆಚ್ಚಿಗೆ ಬರ್ತೈತಿ ಅಂದ್ರೆ ಯಾರ ಬಿಡ್ತಾರೇನ್ರಿ? ವ್ಯಾಪಾರದಾಗ ಆಗಿರ್ಬೋದು ಅಥವಾ ಮತ್ತೊಂದ್ರದಾಗ ಆಗಿರ್ಬೋದು, ಅಥವಾ ಇವತ್ತು ಗೌರ್ಮೆಂಟ್ ನೌಕರಿ ಇರ್ತೀವಿ ನಾವು ಅಂತಂದ್ರೆ 1ನೇ ತಾರೀಕು ಅದ್ರ ಮನೇಲಿ ಹೆಂಡತಿ ಕೂಡ ಕೇಳ್ತಾಳೆ, ಯಾಕ್ರಿ ಪಗಾರ ಅಂತ ಕೇಳ್ತಾಳೆ. ಏ ತಗೋ ಪಗಾರ ಬಂದೈತೆ ಅಂತ ಕೊಡಾಕ್ ಹೋಗ್ತೀವಿ. ಪಗಾರ ಅಷ್ಟ ಆತಲ್ಲ, ಮತ್ತೆ ಬ್ಯಾರೆ ಏನ್ರಿ, ಮತ್ತೆ ಯಾವ ಮೂಲದಿಂದ ಬಂದಿದ್ದು ಎಲ್ಲೈತಿ ಅಂತ ಕೇಳುವಂತ ಇವತ್ತಿನ ಹೆಂಡಂದಿರನ್ನ ನಾವು ನೋಡ್ತಾ ಇದ್ದೇವೆ. ಆದ್ರೆ 1000 ಹೊಣ್ಣುಗಳನ್ನ ತಂದಿರತಕ್ಕಂತ ಚಂದಯ್ಯನ ಮುಂದೆ ಲಿಂಗಯ್ಯನಿಗೆ ಹೇಳ್ತಾ ಇದ್ದಾನ, ನೀನು ಎಷ್ಟು ಅದು ಕೇವಲ ಒಂದು ಹೊಣ್ಣಿಗೆ ಬರಬೇಕಾದಂತದ್ದನ್ನ 1000 ಹೊಣ್ಣಿಗೆ ತಂದಿ ಅಂದ್ರೆ ಎಷ್ಟು ಜನರು ನೀ ಮೋಸ ಮಾಡಿ ಕೇಟಿ ಹಣವನ್ನು ಗಳಿಸಿಕೊಂಡು ಬಂದಿ, ನೀ ಪಾಪಿ ಅದಿ, ನಾ ತೆಗೆದುಕೊಳ್ಳುವುದಿಲ್ಲ, ತಗೋ ಅಂತ ಬೀಸುಗೀತಾನ. ಅವಾಗ ಹೇಳ್ತಾರ ಒಂದು ಮಾತನ್ನ, ಸತ್ಯ ಶುದ್ಧವಾದ ಕಾಯಕದಿಂದ ಬಂದ ದ್ರವ್ಯದಲ್ಲಿ ಚಿತ್ತ ವಿಚಿಂದವಾಗದಿರಬೇಕು, ನೇಮದ ಕೂಲಿಯ ಬಿಟ್ಟು ಹೇಮದಾಸೆಗೆ ಕಾಮಿಸಿ ದ್ರವ್ಯವ ಹಿಡಿದರೆ ಮಾಡುವ ಸೇವೆ ನಷ್ಟವಯ್ಯ ಅಂತ ಹೇಳ್ತಾರೆ. ಬದುಕಿಗೆ ಮೋಸ ವಂಚನೆ ಅಂತಕ್ಕಂಥದ್ರಿಂದ ಏನು ತೆಗೆದುಕೊಂತ ಇದ್ರಲ್ಲ, ಅದು ಸತ್ಯವಾಗಿರ್ತಕ್ಕಂಥ ನಿಷ್ಠೆಗೆ ಕಾಯಕಕ್ಕೆ ಅದು ಎಲ್ಲಿ ಸಲ್ಲುವುದಿಲ್ಲ. ನೀನು ಮಹಾಪಾಪಿ, ಅದು ನಿನ್ನನ್ನು ತೆಗೆದುಕೊಳ್ಳುವುದಿಲ್ಲ ಅಂತಂದು ಕೇಳಿ ಹೇಳಿ ಕಳಿಸಿ ಬಿಡತೈತಿ. ಅಂದ್ರೆ ಸತ್ಯ ನಿಷ್ಠೆ ಕಾಯಕ ಪ್ರಸಾದದ ಆಧಾರದ ಮೇಲಿನ ಏನು ಅಂತಂದ್ರೆ ತಮ್ಮ ಬದುಕಿನ ಗಡಿಯನ್ನ ಸಾಗಿಸಿರತಕ್ಕಂಥ ಒಬ್ಬ ಶರಣರ ಲೋಕದೊಳಗನ ಅಗ್ರಮಾನ್ಯ ಸಾಲಿನಲ್ಲಿ ನಿಲ್ತಕ್ಕಂಥ ಶರಣರು ಅದು ನುಲಿ ಚಂದಯ್ಯನವರು. ಇವತ್ತೆಲ್ಲ ನಾವು ಸುಮಾರು ಶರಣರು ಬರೆದಿರ್ತಕ್ಕಂಥ ವಚನಗಳನ್ನ ನಾವು ಏನಾದ್ರೂ ಗಮನಿಸ್ತಾ ಇದ್ದೇವೆ ಅಂತಂದ್ರೆ ಅದಕ್ಕೆ ಕಾರಣನೇ ಚೆನ್ನ ಬಸವಣ್ಣ ಆಗಿರಬಹುದು, ನುಲಿ ಚಂದಯ್ಯನವರಾಗಿರಬಹುದು ಅಂತಕ್ಕಂಥದ್ದು ಅಂತೇಳಿ ಆ ಮಾತ್ರ ನಾವು ಎಂದಿಗೂ ಮರೆಯುವಂತಿಲ್ಲ ಅಂತೇಳಿ. ಕಲ್ಯಾಣದೊಳಗೆ ಕ್ರಾಂತಿಯಾದ ಸಂದರ್ಭದೊಳಗೆ ಅಂದಿನ ಜನತೆಯ ಒಂದು ವಚನ ಕಟ್ಟುಗಳನ್ನ ಸುಡಲಿಕ್ಕೆ ಆರಂಭಿಸಿದ್ರು. ಮುಂದಿನ ಪೀಳಿಗೆಗೆ ಈ ವಚನಗಳು, ವಚನದ ಗಂಟುಗಳು, ಈ ವಚನದ ಸಾಹಿತ್ಯ ಅನ್ನತಕ್ಕಂಥ ಒಂದು ಸಾಹಿತ್ಯದ ಸವಿಯನ್ನು ಮುಂದಿನ ಪೀಳಿಗೆಯು ಕೂಡ ಅನುಭವಿಸಬೇಕು ಅಂತಕ್ಕಂಥ ನಿಟ್ಟಿನೊಳಗಾಗಿ ಅವನ ಅಲ್ಲಿಂದ ಎತ್ತುಕೊಂಡು ಹೋಗಿ ಏನ್ ಮಾಡ್ತಾರ ಅಂತಂದ್ರ ವಚನಗಳನ್ನ ಸಂಗ್ರಹಣ ಕಾರ್ಯದೊಳಗ ವಚನಗಳನ್ನ ಕ್ರೋಢೀಕರಿಸ್ತಕ್ಕಂಥ ಒಂದು ವ್ಯವಸ್ಥೆಯೊಳಗ ನಿಲ್ಲುತ್ತಾ ಈ 21ನೇ ಶತಮಾನದೊಳಗ ಇವತ್ತೇನಾದ್ರೂ ವಚನಗಳು ಸಿಗುತ್ತಾ ಇದಾವು ಓದಲಿಕ್ಕೆ ಅನೇಕ ಶರಣರ ವಚನಗಳು ಅಂತಂದ್ರ ಅದಕ್ಕೆ ಮೂಲ ಕಾರಣನೇ ಚೆನ್ನ ಬಸವಣ್ಣ, ಅಲ್ಲದೆ ನೂಲಿ ಚಂದಯ್ಯನವರು ಅಂತಕ್ಕಂಥ ಮಾತನ್ನ ನಾವು ಎಂದಿಗೂ ಮರೆಯುವಂತಿಲ್ಲ. ಇವರ ಬಗ್ಗೆ ಎಷ್ಟು ಹೇಳಿದ್ರೂ ಕೂಡ ಕಡಿಮೆನೇ ಅನ್ನತಕ್ಕಂಥದ್ದು ಅಂತೇಳಿ ಈ ವಿಷಯವಾಗಿ ಸಾಕಷ್ಟು ಇಲ್ಲೇ ವೇದಿಕೆಯ ಮೇಲೆ ಇರ್ತಕ್ಕಂಥ ಗಣ್ಯಾತಿ ಗಣ್ಯರು ಕೂಡ ಮಾತನಾಡುವವರು ಇದ್ದಾರೆ. ಹಾಗೆ ನನಗೆ ಸಮಯವು ಕೂಡ ಕಡಿಮೆ ಇರುವುದರಿಂದ ಇಷ್ಟು ಹೇಳ್ತಾ ಈ ಒಂದು ಪ್ರಾಸ್ತಾವಿಕ ನುಡಿಗೆ ಅವಕಾಶವನ್ನು ಕೊಟ್ಟಿರ್ತಕ್ಕಂಥ ಸಮಾಜದ ಎಲ್ಲ ಗೌರವಾನ್ವಿತ ಹಿರಿಯರಿಗೆ ವಂದಿಸು.
ಬಹಳಷ್ಟು ವಚನಗಳು ಬರೆದಿಟ್ಟು ಹೋದರು, ಚೆಲ್ಲಾಪಿಲ್ಲಿ ಆದವು. ಈ ಎಲ್ಲ ಶರಣರನ್ನು ನೆನೆಸುವಾಗ ಒಬ್ಬ ಮಹಾಶರಣನ ನಾವು ನೆನೆಸಲೇಬೇಕು. ಅವ ಶರಣಲ್ಲ, ಶರಣರ ವಚನಗಳನ್ನು ಸಂಗ್ರಹ ಮಾಡಿ ಸಾವಿರ ಸಾವಿರ ವಚನ ನಮಗೆ ಕೊಟ್ಟು ಹೋದ. ಅವನೊಬ್ಬ ದೊಡ್ಡ ಮಹಾತ್ಮ ಅವ. ಅದು ನಾನು ಭಾಳಷ್ಟು ಅಭ್ಯಾಸ ಮಾಡಿದ್ದು ಹೇಳ್ತೀನಿ. ಫಕೀರಪ್ಪ ಹಳಕಟ್ಟಿ ಅಂತಿದ್ರು ಬಿಜಾಪುರದಾಗ, ಫಗು ಹಳಕಟ್ಟಿ, ಫಕೀರಪ್ಪ ಹಳಕಟ್ಟಿ. ಅವ ಮಾಡಿದ್ದು ಸಂಗ್ರಹ ನಮಗೆ ವಚನ ಸಿಕ್ಕು. ಬಂಡ್ಯಾಗ ಅಡ್ಡಾಡ್ಕೊಂತ ಆ ಇವ್ರ ಮನ್ಯಾಗ ಒಂದಿಷ್ಟು ಕಟ್ಟದ ನೋಡ್ರಿ ಜಗಲಿ ಮ್ಯಾಗ, ಅವ್ರ ಮನೆಗೆ ಹೋಗ್ರಿ, ಅವನು ಕೊಡ್ರಿಪ್ಪ ಪ್ರಿಂಟ್ ಮಾಡಿಸ್ತೀನಿ ಅಂದೆ. ಅವು ಮಸಕ್ ಮಸಕ್ ಆಗಿದ್ದರೆ ಕೆಲವು ಶಬ್ದ ಶಾಣರ ಕಡೆ ಸೇರಿಸಿ ಆ ವಚನಗಳನ್ನು ಪ್ರಿಂಟ್ ಮಾಡಿ 1400 ಬಸವಣ್ಣವ್ರ ವಚನ, ನೂರಾರು ವಚನಗಳು, ನೂರಾರು ಶರಣರು. ಬಂಡ್ಯಾಗ ಅಡ್ಡಾಡ್ದ, ನಡ್ಕೊಂತ ಹೋದ, ಬಸ್ಸಿಗೆ ಹೋದ, ಕೆಲಸ ಇಲ್ದವ ಅಲ್ಲವ, ವಕೀಲ. ಎಷ್ಟೋ ವರ್ಷ, 40ನೇ ಇಸ್ವಿ ಸುಮಾರು 35, 40, 45ನೇ ಇಸ್ವಿ ವರ್ಷ ಒಬ್ಬ ವಕೀಲ ಅಂದ್ರೆ ದೊಡ್ಡವ.